ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ ಕರ್ತನಲ್ಲಿ ನಿತ್ಯ ಸಂತೋಷ. ಅದಕ್ಕೆ ಆಧಾರವಾಗಿ ಫಿಲಿಪ್ಪಿ ಅವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯ ನಾಲ್ಕನೆಯ ವಚನ, ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಡಿರಿ ಎಂದು ತಿರುಗಿ ಹೇಳುತ್ತೇನೆ. ಇಂದಿನ ದಿನಗಳಲ್ಲಿ ಜಗತ್ತಿನಲ್ಲಿ ದುಃಖದಿಂದ ಇರುವುದಕ್ಕೆ ಅನೇಕ ಕಾರಣಗಳಿವೆ. ಆದರೆ ಇಲ್ಲಿ ಅಪೋಸ್ತಲ ಪೌಲನು ಈ ಮಾತನ್ನು ನುಡಿಯುವಾಗ ಒಂದು ಸುಖದ ಸಂಪತ್ತಿನಲ್ಲಿ ಇರುವಾಗ ಹೇಳದೆ ಸೆರೆಮನೆಯಲ್ಲಿರುವಾಗ ಹೇಳುತ್ತಿದ್ದಾನೆ, ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ. ನೋಡ್ರಿ, ಸೆರೆಮನೆಯಲ್ಲಿ ಇದ್ದರೂ ಕೂಡ ಅವನು ಸಂತೋಷವಾಗಿದ್ದ, ಬೇರೆಯವರಿಗೂ ಕೂಡ ಹೇಳುತ್ತಿದ್ದಾನೆ ಸಂತೋಷವಾಗಿರ್ರಿ. ಹಾಗಾದರೆ ಆ ಸಂತೋಷ ಎಲ್ಲಿಂದ ಬಂತು? ಆ ನಿಜವಾದ ಸಂತೋಷ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ನಮಗೆ ಬಂದಿದೆ. ಈ ಲೋಕದಲ್ಲಿ ಬಹಳ ಸಂತೋಷವಾಗಿರುವ ವ್ಯಕ್ತಿ ಯಾರು ಗೊತ್ತಾ? ಶ್ರೀಮಂತ ಅಲ್ಲ ರೀ, ಕೋಟ್ಯಾಧೀಶ ಅಲ್ಲ, ಸೆಲೆಬ್ರಿಟಿಗಳಲ್ಲ. ಯೇಸುವನ್ನು ಯಾರು ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಂಡಿದ್ದಾರೋ ಅವರ ಜೀವನದಲ್ಲಿ ನಿಜವಾದ ಸಂತೋಷ ಇರುವಂಥದ್ದಾಗಿದೆ. ಸಂತೋಷ ಎಂಬುದು ಕಾಲಾನುಸಾರ ಬದಲಾಗುವ ಭಾವನೆ ಅಲ್ಲ, ಅದು ಕರ್ತನೊಂದಿಗಿರುವ ಸಂಬಂಧದಿಂದ ಉದ್ಭವಿಸುವ ಆಂತರಿಕವಾದಂಥ ಶಾಂತಿ ಮತ್ತು ನಂಬಿಕೆಯಿಂದ ಬರುವಂಥ ಸ್ಥಿತಿಯಾಗಿದೆ. ನೋಡ್ರಿ, ಪೌಲನು ಈ ವಾಕ್ಯವನ್ನು ಬರೆಯುತ್ತಿರುವಾಗ ಸೌಲಭ್ಯದಲ್ಲಿ ಇರಲಿಲ್ಲ, ಅವನು ಬಂಧನದಲ್ಲಿದ್ದನು. ಆದರೆ ಆ ಸ್ಥಿತಿಯಲ್ಲಿ ಆತನು ಯಾವಾಗಲೂ ಸಂತೋಷವಾಗಿ ಇದ್ದನು ಎಂಬುದಾಗಿ ನಾವು ನೋಡುತ್ತೇವೆ. ನೋಡ್ರಿ, ಸಂತೋಷವೆಂದರೆ ಎಲ್ಲ ಸಮಯದಲ್ಲಿ ನಗುತ್ತಾ ಇರೋದು ಅಲ್ಲ ರೀ, ಬದಲಾಗಿ ಸಂಕಷ್ಟಗಳಲ್ಲಿ, ದುಃಖಗಳಲ್ಲಿ, ಸವಾಲುಗಳಲ್ಲಿ ನೆಮ್ಮದಿಯ ಬಾಳ್ವೆ ಮಾಡುವುದೇ ನಿಜವಾದ ಸಂತೋಷ. ಒಬ್ಬ ಕ್ರೈಸ್ತನು ಎಲ್ಲದಕ್ಕೂ ಮೀರಿದ ಸಂತೋಷವನ್ನು ಅನುಭವಿಸಬಲ್ಲನು. ಏಕೆಂದರೆ ಆತನ ಸಂತೋಷ ಜಗತ್ತಿನಲ್ಲಿ ಇಲ್ಲ, ಅದು ಕರ್ತನ ಮೇಲೆ ಆಧಾರವಾಗಿದೆ. ಒಮ್ಮೆ ರಾಬರ್ಟ್ ಕೆನಡಿಯವರು ಬ್ರೆಜಿಲ್ ದೇಶವನ್ನು ನೋಡಿ ಬರಲು ಹೋದಾಗ ಬಹಳ ಸಂತೋಷವಾಗಿದ್ದ ಒಬ್ಬ ಆದಿವಾಸಿಯನ್ನು ನೋಡ್ತಾರೆ. ನಿನಗೆ ಸಂತೋಷ ಕೊಟ್ಟ ಕಾರ್ಯ ಯಾವುದಪ್ಪ ಅಂತ ಕೇಳ್ತಾರೆ. ಅವನು ಹೇಳ್ತಾನೆ, ಕರ್ತನು ನನಗೆ ಸಂತೋಷ ಕೊಟ್ಟಿದ್ದಾರೆ. ಪುನಃ ಅದೇ ಥರ ಒಂದು ಎರಡು ಸಾರಿ ಕೇಳಿದಾಗ ಅವನು ಹೇಳ್ತಾನೆ, ಕರ್ತನು ನನಗೆ ಸಂತೋಷ ಕೊಟ್ಟಿದ್ದಾರೆ. ಒಂದು ವೇಳೆ ಈ ಪ್ರಶ್ನೆ ಅವನಿಗೆ ಅರ್ಥವಾಗಿಲ್ಲ ಅಂತ ಹೇಳಿ ರಾಬರ್ಟ್ ಕೆನಡಿ ಅವರು ಹೇಳ್ತಾರೆ, ಇಲ್ಲಪ್ಪ, ನಾನು ಕೇಳುತ್ತಾ ಇರೋದು ನೀವು ಆದಿವಾಸಿಯಾಗಿದ್ದೀರಾ, ಬೇಟೆ ಆಡ್ತೀರಾ, ಮೀನು ಹಿಡಿತೀರಾ, ನೀವು ಊಟವನ್ನು ಮಾಡ್ತೀರಾ, ರುಚಿಯಾದ ಭೋಜನವನ್ನು ಮಾಡ್ತೀರಾ, ಇವುಗಳಲ್ಲಿ ಯಾವುದು ನಿಮ್ಮನ್ನು ಸಂತೋಷಗೊಳಿಸ್ತದೆ? ತಿರುಗಿ ಅವನು ಹೇಳಿದ, ಇದು ಯಾವುದು ನಮ್ಮನ್ನು ಸಂತೋಷಗೊಳಿಸ್ತಾ ಇಲ್ಲ, ಕರ್ತನಾದ ಯೇಸು ಸ್ವಾಮಿ ಮಾತ್ರ ನಮ್ಮನ್ನು ಸಂತೋಷಪಡಿಸಿದ್ದಾರೆ. ನೋಡ್ರಿ, ಅವನು ಹೇಳಿದ, ಅವನ ಜೀವಿತದಲ್ಲಿ ಬೇರೆ ಎಲ್ಲ ಕಾರ್ಯಗಳಿಗಿಂತಲೂ ನಿಜವಾದ ಸಂತೋಷವನ್ನು ಕರ್ತನಾದ ಯೇಸುವಿನಿಂದ ನಾನು ಪಡೆದುಕೊಂಡಿದ್ದೇನೆಂಬುದಾಗಿ ಅವನು ಹೇಳಿದ. ಪ್ರೀತಿಯುಳ್ಳ ದೇವಜನರೇ, ಈ ಜಗತ್ತು ಕೊಡಲಾರದ ನಿಜವಾದ ಸಂತೋಷವನ್ನು ಯೇಸು ಸ್ವಾಮಿ ಕೊಡುತ್ತಾರೆ. ಮೋಸ ಹೋಗುವ, ಮೋಸ ಮಾಡುವ ಇರುವ ಈ ಜಗತ್ತಿನಲ್ಲಿ ಮಾರ್ಪಡದ ಒಂದು ಸಂತೋಷವನ್ನು ಯಾರು ನಮ್ಮಿಂದ ಕದ್ದುಕೊಳ್ಳಲಾಗದ, ಯಾರು ನಮ್ಮಿಂದ ತೆಗೆಯಲಾಗದ ಒಂದು ಸಂತೋಷವನ್ನು ಯೇಸು ಸ್ವಾಮಿ ನಮಗೆ ಕೊಡ್ತಾರೆ. ಅದಕ್ಕೆ ಅಪೊಸ್ತಲ ಪೌಲನಲ್ಲಿ ಹೇಳುತ್ತಾ ಇದ್ದಾನೆ, ಯಾವಾಗಲೂ ಕರ್ತನಲ್ಲಿ ಸಂತೋಷ ಪಡ್ರಿ. ಒಂದು ನಿಮಿಷ ನಾವು ಸಹ ದೇವರನ್ನ ನೋಡಿ, ಸ್ವಾಮಿ, ನಾನು ಯಾವ ಸ್ಥಿತಿಗತಿಗಳಲ್ಲಿದ್ದರೂ ಕೂಡ ನಿನ್ನಲ್ಲಿ ಸಂತೋಷವಾಗಿರುತ್ತೇನೆ, ನನ್ನ ಲೈಫಲ್ಲಿ ಏನು ನಡೆದರೂ ಸಂತೋಷವಾಗಿರುತ್ತದೆ. ಭಕ್ತನಾದ ಹಬಕ್ಕೂಕ ಪ್ರವಾದಿ ಅವನ ಲೈಫಲ್ಲಿ ಏನೆಲ್ಲ ನಡೀತಾರೆ ಅದರ ಮಧ್ಯದಲ್ಲಿ ಅವನು ಕೊನೆಯದಾಗಿ ಹೇಳ್ತಾನೆ, ಏನು ನಡೆದರೂ ಪರವಾಗಿಲ್ಲ, ನಾನು ಕರ್ತನಲ್ಲಿ ಉಲ್ಲಾಸವಾಗಿರ್ತೇನೆ, ಸಂತೋಷವಾಗಿರ್ತೇನೆ ಎಂಬುದಾಗಿ ಹೇಳಿದ. ಅದೇ ಅನುಭವ ನಮಗೂ ಇರಲಿ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ನೀವು ಕೊಡುವಂಥ ಸಂತೋಷಕ್ಕಾಗಿ ಸ್ತೋತ್ರ. ನಾವು ಯಾವಾಗಲೂ ಕರ್ತನಲ್ಲಿ ಸಂತೋಷವಾಗಿರಲಿಕ್ಕೆ ನಮಗೆ ಸಹಾಯ ಮಾಡಿರಿ ದೇವರೇ. ನಮ್ಮ ಜೀವಿತದಲ್ಲಿ ಏನು ಬಂದರೂ ಕರ್ತನೇ, ಕಷ್ಟ, ನಷ್ಟ, ದುಃಖ ಏನು ಬಂದರೂ ಕೂಡ ಎಲ್ಲ ಸಮಯದಲ್ಲಿ ನೀವು ಕೊಟ್ಟಂಥ ಆ ರಕ್ಷಣೆಯ ಸಂತೋಷವನ್ನು ಒಂದು ಕಾಲಕ್ಕೂ ಕಳೆದುಕೊಳ್ಳದೆ ಯಾವಾಗಲೂ ಸಂತೋಷವಾಗಿರುವುದಕ್ಕೆ ನಮಗೆ ಸಹಾಯ ಮಾಡಿರಿ. ಆ ಸಂತೋಷವನ್ನು ಬೇರೆಯವರಿಗೆ ಹಂಚಲಿಕ್ಕೂ ನಮಗೆ ಸಹಾಯ ಮಾಡ್ರಪ್ಪ. ವಿಶೇಷವಾಗಿ ವಿಡಿಯೋನ ವಾಚ್ ಮಾಡಿದ ಪ್ರತಿಯೊಬ್ಬರನ್ನು ಬ್ಲೆಸ್ ಮಾಡಿರಿ. ನಿನ್ನ ಹಸ್ತ ಅವರ ಜೊತೆಯಲ್ಲಿ ಇರಲಿ. ಇದುವರೆಗೂ ನೋಡದ ಒಂದು ದೊಡ್ಡ ಆಶೀರ್ವಾದವನ್ನು ನಿನ್ನ ಮಕ್ಕಳು ಕಾಣಲಿ. ಈ ನೂತನ ದಿನದಲ್ಲಿ ಕೂಡ ಅನೇಕ ನೂತನವಾದ ಆಶೀರ್ವಾದಗಳನ್ನು ನಿನ್ನ ಮಕ್ಕಳು ಹೊಂದಿಕೊಳ್ಳಲಿ ಸ್ವಾಮಿ. ಈ ದಿನ ಮಾಡಲಿಕ್ಕಿರುವ ಅವರ ಎಲ್ಲ ಕೈ ಪ್ರಯಾಸಗಳನ್ನು ಬ್ಲೆಸ್ ಮಾಡಿರಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise the Lord. ಹಾಗಾದರೆ ನಾವು ಸಹ ಯಾವಾಗಲೂ ಕರ್ತನಲ್ಲಿ ಸಂತೋಷವಾಗಿರೋಣ. ಈ ಆತ್ಮಿಕ ಸಂದೇಶ ನಿಮಗೆ ಆಶೀರ್ವಾದವಾಗಿದ್ದರೆ ಇತರರೊಂದಿಗೆ ಶೇರ್ ಮಾಡಿರಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸಲಿಕ್ಕಿದ್ದೇನೆ. ನಿಮಗಾಗಿ, ನಿಮ್ಮ ಕುಟುಂಬಕ್ಕಾಗಿ ಪ್ರಾರ್ಥಿಸುತ್ತಾ ಇದ್ದೇನೆ. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.